ಗೋವಿಂದ ಕಾರಜೋಳ ಅವರು ಭ್ರಮೆಯಲ್ಲಿ ಇದ್ದಾರೆ ಎಂದು ಬಿ ಎನ್ ಚಂದ್ರಪ್ಪ ವಾಗ್ದಾಳಿ ನಡೆಸಿದ್ದಾರೆ. ಚಿತ್ರದುರ್ಗದಲ್ಲಿ ಗುರುವಾರ ಮಧ್ಯಾಹ್ನ 2 ಗಂಟೆಗೆ ಅವರು ಕಾರಜೋಳ ಅವರ ಚುನಾವಣೆ ನಂತರ ಕಾಂಗ್ರೆಸ್ಗೆ ದೀಪ ಹಚ್ಚಲು ಯಾರೂ ಇರುವುದಿಲ್ಲ ಎಂಬ ಹೇಳಿಕೆಗೆ ತಿರುಗೇಟು ಕೊಟ್ಟ ಬಿ ಎನ್ ಚಂದ್ರಪ್ಪ ಅವರು ಮಾತನಾಡಿದ್ದು, ಗೋವಿಂದ ಕಾರಜೋಳ ಅವರು ಭ್ರಮೆಯಲ್ಲಿ ಇದ್ದಾರೆ. ಇನ್ನು ಅವರ ಹೇಳಿಕೆ ನಾನು ಒಪ್ಪುವುದಿಲ್ಲ. ಕಾಂಗ್ರೆಸ್ ಪಕ್ಷ ಕನ್ಯಾಕುಮಾರಿಯಿಂದ ಹಿಡಿದು ಕಾಶ್ಮೀರದವರೆಗೂ ಕೂಡ ಇದ್ದು ಸದೃಢವಾಗಿದೆ. ಇನ್ನು ಜನರ ಆಶೋತ್ತರಗಳಿಗೆ ಬದ್ಧವಾಗಿದ್ದು ಜಾತ್ಯತೀತ ತತ್ವಕ್ಕೆ ಬದ್ಧವಾಗಿದೆ. ಇನ್ನು ಏನು ಕೆಲಸ ಮಾಡದೆ ಬುರುಡೆ ಬಿಡುವವರ ವಿರುದ್ಧ ನಾನು ಮಾತನಾಡುವುದಿಲ್ಲ ಎಂದು ಬಿ ಎನ್ ಚಂದ್ರಪ್ಪ ಅವರು ತಿಳಿಸಿದ್ದಾರೆ.
ಪಾಪ ಅವರು ಭ್ರಮೆಯಲ್ಲಿದ್ದಾರೆ, ನಾನೇನು ಹೇಳೋದಿಲ್ಲ. ಅವರು ಹಿರಿಯರಿದ್ದಾರೆ. ಅವರು ದೀಪ ಹಚ್ಚೋಕ್ಕೂ ಯಾರು ಇರಲ್ಲ ಅಂದ್ರೆ ನಾನು ಅದನ್ನು ಒಪ್ಕೊಳ್ಳೋದಿಲ್ಲ. ಈ ಕಾಂಗ್ರೆಸ್ ಪಕ್ಷ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಸದೃಢವಾಗಿದೆ, ಜನತೆಯ ಆಶೋತ್ತರಗಳಿಗೆ ಬದ್ಧವಾಗಿದೆ, ಜಾತ್ಯತೀತ ತತ್ವಕ್ಕೆ ಬದ್ಧವಾಗಿದೆ. ಅದು ಹೇಗೆ ದೀಪ ಹಚ್ಚೋಕ್ಕಾಗೋದಿಲ್ಲ? ಏನೂ ಕೆಲಸ ಮಾಡ್ದಲೆ ಬುರುಡೆ ಬಿಡ್ತಾರಲ್ಲ, ಅದ್ರ ಬಗ್ಗೆ ನಾನೇನು.